ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಅಡೆತಡೆಗಳನ್ನು ನೋಡಬೇಡಿ, ಅವಕಾಶಗಳನ್ನು ನೋಡಿ. ಎಜ್ರ 7ನೇ ಅಧ್ಯಾಯ 6ನೇ ವಾಕ್ಯ. ಎಜ್ರನು ಇಸ್ರಾಯೇಲ್ ದೇವರಾದ ಯೆಹೋವನಿಂದ ದೊರಕಿದ ಮೋಶೆಯ ಧರ್ಮೋಪದೇಶದಲ್ಲಿ ಪಾರಂಗತನಾದ ಶಾಸ್ತ್ರಿಯಾಗಿದ್ದನು. ಅವನ ದೇವರಾದ ಯೆಹೋವನ ಹಸ್ತಪಾಲನೆಯಿಂದ ಅರಸನು ಅವನಿಗೆ ಇಷ್ಟವಾದದ್ದನ್ನೆಲ್ಲ ಅನುಗ್ರಹಿಸಿದನು. ಆಮೇನ್. ಸವಾಲುಗಳ ಮಧ್ಯೆ ಅವಕಾಶಗಳ ಬಗ್ಗೆ ಸತ್ಯವೇದ ಹಲವಾರು ಭಾಗಗಳನ್ನು ವಿವರಿಸುತ್ತದೆ. ಎಫೆಸ 3:20, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸ್ತೋತ್ರ. ಆಮೇನ್. ಲೂಕ 1:37, ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ. ಅವಕಾಶ ಎಂದರೇನು? ನಿಘಂಟಿನ ಅವಕಾಶದ ವ್ಯಾಖ್ಯಾನವೆಂದರೆ ಏನಾದರೂ ಸಂಭವಿಸಬಹುದಾದ ಸಂದರ್ಭದ ಅನುಕೂಲಕರ ಸನ್ನಿವೇಶ. ಇದು ಅಭಿವೃದ್ಧಿ ಅಥವಾ ಪ್ರಗತಿಗೆ ಉತ್ತಮ ಅವಕಾಶವಾಗಿದೆ. ಅವಕಾಶದ ಮತ್ತೊಂದು ವ್ಯಾಖ್ಯಾನವೆಂದರೆ ಏನಾದರೂ ಸಂಭವಿಸಬಹುದಾದ ಅಥವಾ ಮಾಡಬಹುದಾದ ಸಮಯ ಅಥವಾ ಸನ್ನಿವೇಶ. ವಾಕ್ಯಗಳಲ್ಲಿ ದೈವಿಕ ಅವಕಾಶಗಳ ಅನೇಕ ಉದಾಹರಣೆಗಳನ್ನು ನಾವು ಕಾಣುತ್ತೇವೆ. ಕೆಲವರಿಗೆ ಅವಕಾಶಗಳಿದ್ದವು, ಆದರೆ ಅವುಗಳನ್ನು ಬಳಸಿಕೊಳ್ಳಲಿಲ್ಲ. ಇತರರು ತಮ್ಮ ಅವಕಾಶಗಳನ್ನು ಕಳೆದುಕೊಂಡರು. ಇತರರು ತಮ್ಮ ಅವಕಾಶಗಳನ್ನು ಬಳಸಿಕೊಂಡರು. ಇಂದು ನಿಮ್ಮ ಅವಕಾಶಗಳನ್ನು ನೀವು ಕಳೆದುಕೊಳ್ಳದಿರಿ. ನಮ್ಮ ಜೀವನದಲ್ಲಿ ಅಗತ್ಯವಿದ್ದಾಗಲೆಲ್ಲ ದೇವರು ನಮ್ಮ ಜೀವನದಲ್ಲಿ ಹೆಜ್ಜೆ ಹಾಕುವುದು ದೈವಿಕ ಅವಕಾಶ ಎಂದು ನಾನು ಗಮನಿಸಿದ್ದೇನೆ. ಆಗಾಗ್ಗೆ ಅಗತ್ಯವು ಹೆಚ್ಚು ಒತ್ತುವಷ್ಟರ ಮಟ್ಟಿಗೆ ದೇವರು ನಮ್ಮ ಪರಿಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸಲು ನಮಗೆ ಹೆಚ್ಚಿನ ಅವಕಾಶವಿದೆ. ಹೆಚ್ಚಿನ ಸಂದರ್ಭಗಳಲ್ಲಿ ದೈವಿಕ ಅವಕಾಶದೊಂದಿಗೆ ಸಂಪರ್ಕ ಸಾಧಿಸುವವರು ಆಶೀರ್ವದಿಸಲ್ಪಡುತ್ತಾರೆ, ರೂಪಾಂತರಗೊಳ್ಳುತ್ತಾರೆ, ಬಡ್ತಿ ಪಡೆಯುತ್ತಾರೆ, ಅಭಿವೃದ್ಧಿಯಾಗುತ್ತಾರೆ ಮತ್ತು ಅವರ ಭವಿಷ್ಯದ ಪ್ರಯತ್ನಗಳಲ್ಲಿ ಹೆಚ್ಚು ಫಲಪ್ರದರಾಗುತ್ತಾರೆ. ನಮ್ಮ ವ್ಯಾಖ್ಯಾನಗಳಲ್ಲಿ ಒಂದಾದ ಎಫೆಸ 3:20 ಕ್ರಿಸ್ತನಲ್ಲಿ ಎಲ್ಲಾ ಅವಕಾಶಗಳು ಸಾಧ್ಯವಾಗುತ್ತವೆ ಅಥವಾ ಆಶೀರ್ವಾದವಾಗಿ ಬದಲಾಗುತ್ತವೆ ಎಂದು ನಮಗೆ ನೆನಪಿಸುತ್ತದೆ. ಕ್ರಿಸ್ತನಲ್ಲಿ ನಮ್ಮ ಅವಕಾಶಗಳನ್ನು ಸಾಧಿಸಬಹುದಾದ ಗುರಿಗಳನ್ನಾಗಿ ಮಾಡಲಾಗುತ್ತದೆ. ಇದು ನಮ್ಮ ಕನಸುಗಳು ಮತ್ತು ನಿರೀಕ್ಷೆಗಳನ್ನು ಮೀರಿದೆ. ವಾಕ್ಯಗಳಲ್ಲಿನ ಅವಕಾಶಗಳ ಉದಾಹರಣೆಗಳು. ಗಲಿಲಾಯದ ಕಾನಾನ್ನಲ್ಲಿ ನಡೆದ ಮದುವೆಗೆ ಯೇಸು ಮತ್ತು ಆತನ ಶಿಷ್ಯರನ್ನು ಆಹ್ವಾನಿಸಿದಾಗ ಮದುವೆಯಲ್ಲಿ ಮದಲಿಂಗ, ಅತಿಥಿಗಳು ಮತ್ತು ಸೇವಕರು ಯೇಸುವಿನ ಆಶೀರ್ವಾದಗಳಲ್ಲಿ ಪಾಲ್ಗೊಳ್ಳಲು ಇದು ದೈವಿಕ ಅವಕಾಶವಾಗಿತ್ತು. ಯೋಹಾನ 2. ಯೇಸುವಿನ ಸಾನ್ನಿಧ್ಯ ಮತ್ತು ಅದ್ಭುತಗಳಿಂದಾಗಿ ಔತಣದ ಯಜಮಾನ, ಮದಲಿಂಗ ಮತ್ತು ಅತಿಥಿಗಳು ಸಂತೋಷವಾಗಿ ಮತ್ತು ತೃಪ್ತರಾಗಿ ಮನೆಗೆ ಹೋದರು. ಸತ್ಯವೇದದಲ್ಲಿ ಫಿಲಿಪ್ಪಿ 4:13, ಯಾಕೋಬ 1:2-4 ಮತ್ತು ಗಲಾತ್ಯ 6:10 ಸೇರಿದಂತೆ ಅಡೆತಡೆಗಳಲ್ಲಿ ಅವಕಾಶಗಳನ್ನು ನೋಡಲು ಪ್ರೋತ್ಸಾಹಿಸುವ ಹಲವಾರು ವಾಕ್ಯಗಳಿವೆ. ಫಿಲಿಪ್ಪಿ 4:13, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಯಾಕೋಬ 1:2-4, ನನ್ನ ಸಹೋದರರೇ, ನಿಮ್ಮ ನಂಬಿಕೆಗಾಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ. ಆ ತಾಳ್ಮೆಯು ಸಿದ್ಧಿಗೆ ಬರಲಿ, ಆಗ ನೀವು ಶಿಕ್ಷಿತರು, ಸರ್ವಸಗುಣವುಳ್ಳವರು, ಏನೂ ಕಡಿಮೆ ಇಲ್ಲದವರು ಆಗಿರುವಿರಿ. ಗಲಾತ್ಯ 6:10. ಆದುದರಿಂದ ಸಮಯವಿರಲಾಗಿ ಎಲ್ಲರಿಗೆ ಒಳ್ಳೆಯದನ್ನು ಮಾಡೋಣ, ಮುಖ್ಯವಾಗಿ ಒಂದೇ ಮನೆಯವರಂತಿರುವ ಕ್ರಿಸ್ತ ನಂಬಿಕೆಯುಳ್ಳವರಿಗೆ ಮಾಡೋಣ.
ಅವಕಾಶಗಳ ಕುರಿತು ಹೆಚ್ಚಿನ ಸತ್ಯವೇದದ ವಾಕ್ಯಗಳು. 1 ಕೊರಿಂಥ 16:9 ಹೇಳುತ್ತದೆ, ಯಾಕಂದರೆ ಕಾರ್ಯಕ್ಕೆ ಅನುಕೂಲವಾದ ಮಹಾಸಂದರ್ಭವು ನನಗುಂಟು ಮತ್ತು ವಿರೋಧಿಗಳು ಬಹಳ ಮಂದಿ ಇದ್ದಾರೆ. ಎಫೆಸ 5:15-20 ಹೇಳುತ್ತದೆ, ಈ ದಿನಗಳು ಕೆಟ್ಟವುಗಳಾಗಿವೆ, ಆದ್ದರಿಂದ ಕಾಲವನ್ನು ಸುಮ್ಮನೆ ಕಳಕೊಳ್ಳದೆ ಅದನ್ನು ಬೆಲೆಯುಳ್ಳದೆಂದು ಉಪಯೋಗಿಸಿಕೊಳ್ಳಿರಿ. ಅಡೆತಡೆಗಳನ್ನು ಅವಕಾಶಗಳಾಗಿ ಹೇಗೆ ನೋಡುವುದು? ನಿಮ್ಮ ಮುಂದಿರುವ ಅಡೆತಡೆಗಳನ್ನು ಗುರುತಿಸಿ. ಅಡೆತಡೆಗಳು ಹೇಗೆ ಅವಕಾಶವನ್ನು ನೀಡಬಹುದು ಎಂಬುದನ್ನು ಪರಿಗಣಿಸಿ. ಸವಾಲುಗಳು ಮತ್ತು ಅಡೆತಡೆಗಳು ಜೀವನದ ನೈಸರ್ಗಿಕ ಭಾಗವಾಗಿದೆ ಎಂಬುದನ್ನು ನೆನಪಿಡಿ. ದೇವರು ನಿಮಗಾಗಿ ಒಂದು ದೊಡ್ಡ ಉದ್ದೇಶವನ್ನು ಹೊಂದಿದ್ದಾರೆಂದು ತಿಳಿಯಿರಿ. ಸವಾಲುಗಳು ಮತ್ತು ಅಡೆತಡೆಗಳಿಂದ ಪರೀಕ್ಷಿಸಲ್ಪಡುವುದು ವ್ಯಕ್ತಿತ್ವ ಮತ್ತು ಪರಿಶ್ರಮವನ್ನು ನಿರ್ಮಿಸುತ್ತದೆ ಎಂಬುದನ್ನು ನೆನಪಿಡಿ. ಸತ್ಯವೇದವನ್ನು ಕಲಿಸಲು ಎಜ್ರನ ದೃಢ ಸಂಕಲ್ಪ. ಎಜ್ರ 7:10. ಅವನು ಯೆಹೋವನ ಧರ್ಮಶಾಸ್ತ್ರವನ್ನು ಅಭ್ಯಾಸಿಸಿ ಅನುಸರಿಸಲಿಕ್ಕೂ ಇಸ್ರಾಯೇಲರಿಗೆ ಅದರ ವಿಧಿ ನ್ಯಾಯಗಳನ್ನು ಕಲಿಸಲಿಕ್ಕೂ ದೃಢ ಮಾಡಿಕೊಂಡಿದ್ದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.